ಸೊ ಆಯ್ನತ್ತ ನಮ್ಮ ತುಳುಟೆ ಪಾತೆರ್ಗ. ಸೊ ಏರೆಂಕ್ ಒಂಜಿ ಸರ್ತಿ ಪೋಸ್ಟರ್ ಪಾಡ್ದು ಕಮೆಂಟ್ ಮಲ್ತಿತ್ತೆರು, ದಾಯ ತುಳುಟು ಪಾತೆರುಜೆ, ತುಳುಟು ದಾಯ ಪಾತೆರುಜೆ, ಆಯ್ಗ್ ವೇದಿಕೆ ಕೊರ್ರ ಬಲ್ಲಿ, ಇಂಚ ಮಾತ ಪಾತೆರ್ದಿತ್ತಾರತೆ. ಸೊ ಖಂಡಿತವಾದ್ಲ ನಿಕ್ಲು ಪನ್ನ ಕರೆಕ್ಟ್. ನಿಕ್ಲು ಪನ್ನ ಅನ್ನು ಪಾಸಿಟಿವ್ ಆದ್ಗೆ ತೊಂದು ತುಳುತ ಬಗ್ಗೆ ನಮ್ಮ ಪಾತೆರ್ದು ನಮ್ಮ ಪಾತೆರ್ಪಾಗ ನಮ್ಮ ತುಳುನಾಡನ್ನು ಒರಿಪಾಗ, ತುಳು ಭಾಷೆನು ಒರಿಪಾಗ. ಜೈ ತುಳುನಾಡು. ಮಾತ್ರ ನಮಸ್ಕಾರ, ಯಾನು VJ Vikhyath. ಈತೆ ತುಳುಟು ಯಾನ್ ಪಾತೆರೊಂದುಲ್ಲೆ. ದಾಯ ಪಂದಾಂಡ VJ Vikhyath ತುಳುಟು ಪಾತೆರುಜೆ, ಆಯ್ದಾನೆ ತುಳು ಬರ್ಪುಜ, ದಾಯಗಾಯಗ್ ಸನ್ನಿ ತುಳುಟು ಪಾತೆರ್ರ, ಇಂಚ ಮಾತ ಮಸ್ತ್ ಜನಕ್ಕೆ ಏನೊಂದಿಪ್ಪೇರು. ಸೊ ಒಂಜಿ ಜಸ್ಟ್ ಕಾಮಿಡಿ ಮಲ್ತೀನಿ. ಬಟ್ ನಮ್ಮ ತುಳುನಾಡು ಇತ್ತದು ತುಳುಟು ಪಾತೆರುಡು ಪನ್ಪಿನಂಚಿನ ವಿಚಾರ ಉಂಡೆ ಉಂಡು. ಯಾನ್ ಕೆಲವೊಂಜಿ ಇಂಟರ್ವ್ಯೂಡ್ ಮಾತ ಪಂದಿತ್ತೆ, ಓಲಾಂಡ ಯಾನ್ ಪಾತೆರ್ನಂಚಿನ ತುಳು ತೂದು ಏರಾಂಡ ತೆಲಿತಿಂಡ ಪಂದ ಒಂಚೂರು ಮುಜುಗರಾಪಣ ಪನ್ಪಿನಕ್ಕೆ ಯಾನ್ ತುಳು ಪಾತೆರುಜಿಂದ್. ಬಟ್ ಎಂಕ್ಲ ತುಳು ಕಲ್ತದು ಬಾರಿ ಪೊರ್ಲುಡು ಪಾತೆರುಡು ಪನ್ಪಿನಂಚಿನ ಆಸೆ ಉಂಡು. ದಯಪಂಡ ಯಾನ್ಲ ತುಳುವೇನು, ಎಂಕ್ ಯಾನ್ ಇಲ್ಲಲ್ಲ ಪಾತೆರ್ನ ತುಳುವೆ. ಬಟ್ ನಮ್ಮ ಸುಳ್ಯದ ತುಳುಕುಲ, ನಮ್ಮ ಪುತ್ತೂರು ಕರಿದು ಕುಡ್ಲ ಅಂಚು ಮಾತ ಪೋಂಡ ಅಲ್ಪದ ತುಳುಕುಲ ಬೇತೆ ಬೇತೆ ವ್ಯತ್ಯಾಸಲುಲ್ಲ. ಬಟ್ ಯಾನ್ ಆಲ್ಮೋಸ್ಟ್ ಪುತ್ತೂರು, ಕುಡ್ಲ ಇಂಚಿ ಮಾತ ಜನಕ್ಲೊಟ್ಟಿಗೆ ಇಪ್ಪುನ ಕಾರಣ ನಡೆದು ಒಂಚೂರು ಅಂಚಿದ ತುಳು ಪಾತೆರೊಂದುಲ್ಲೆ. ಆಂಡಲ ನಮ್ಮೊಂಜಿ ನಿರೂಪಕೆ ಆದಿಪ್ಪುನ ಕಾರಣ ನಡೆದು ತುಳುಟು ಬೇತೆ ಬೇತೆ ಪದ ಪುಂಜಲ ಮಸ್ತುಲ್ಲ. ಅವೇನು ಇನಿ ಕಲ್ಪುನಂಚಿನ ಪ್ರಯತ್ನ ಮಲ್ತೊಂದು ಬರ್ಪೆ. ಒಂದು ಕೇವಲ ಎಂಕ್ ಮಾತ್ರ ಅತ್, ಏರ್ ಮಾತ ಈ ವಿಡಿಯೋ ತೂವೊಂದುಲ್ಲರ್ ಅಕ್ಲೆಗ್ ಮಾತ್ರೆಗ್ಲ ತುಳುತ್ತ ಒಂಜಾತ್ ಪದಕ್ಲೆನ ಜ್ಞಾನ ಭಂಡಾರ ಬರ್ಪಿನಂಚಿನವು ಖಂಡಿತ. ನಿರೂಪಕರಾದಿಪ್ಪಡು, ಭಾಷಣಕಾರರಾದಿಪ್ಪಡು, ಜನ ನಮ್ಮ ಒವೇ ಒಂಜಿ ವೇದಿಕೆಡ್ ಪಾತೆರ್ನಂಚಿನ ವ್ಯಕ್ತಿಲಾದಿಪ್ಪಡು, ಕನ್ನಡಡ್ ಇಪ್ಪುನಂಚಿನ ಪದಕ್ಲೆಗ್ ತುಳುಟು ವಾ ರೀತಿಡ್ ಅವೆನ್ ಪಾತೆರುವೆರು ಪನ್ಪಿನೈನ್ ಇನಿತ ಎಪಿಸೋಡ್ ಯಾನ್ ಕಲ್ತೊಂದು ನಿಗ್ಲೆಗ್ಲ ಪನೊಂದು ಬೋಪೆ. ಈ ಒಂಜಿ ವಿಡಿಯೋನ ಸೇವ್ ಮಲ್ದಿಲೆ, ಒವಾಂಟ ಒಂಜಿ ಅವಶ್ಯಕತೆ ಬರಪುನಂಚಿನ ಸಂದರ್ಭಡ್ ನಿಕ್ಲೆಗ್ ಈ ವಿಡಿಯೋ ಖಂಡಿತವಾದ್ಲ ಯೂಸ್ ಆದೇ ಆಪುಂಡು. ಭಾಷಣ ಬರೆಯೊಂದು ಪೋನಾಗ ತುಳುಟು ಈ ಒಂಜಿ ಪದನ್ ಎಂಚ ಪನ್ಪೇರು, ಕನ್ನಡ ಇತ್ತಿನಂಚಿನ ಈ ಒಂಜಿ ಪದಕ್ ತುಳುಟು ಎಂಚ ಪನ್ಪೇರು ಪನ್ಪಿನಂಚಿನ ಕ್ವಶನ್ಗೆ ಈ ವಿಡಿಯೋದ ಮುಖಾಂತರ ನಿಕ್ಲೆಗ್ ಉತ್ತರ ತಿಕ್ಕೊಂದು ಬೋಪುಂಡು. ಬಲೆ, ಓಕೆ, ರೆಡಿ? ತುಳು ಕಲ್ಪುಗ ಬಲೆ. ಎಸ್, ಫಸ್ಟಿಗೆ ಕಾರ್ಯಕ್ರಮ. ಕಾರ್ಯಕ್ರಮಕ್ಕೆ ತುಳುಟುದಾದ ಪನ್ಪೇರು ಪಂಡ ಲೇಸ್ ಪಂದ ಪನ್ಪೇರು. ಸೊ ಏನ್ ಕೆಲವು ಲೀಸ್ಟ್ ಮಲ್ತೊಂದೀತೆ, ಐನ್ ಪನೊಂದು ಪೋಪೆ. ಅಂಚನೆ ಕಾರ್ಯಕ್ರಮದ ಉದ್ಘಾಟನೆ, ಇಜನ ಒವೇ ಒಂಜಿ ವಿಚಾರದ ಉದ್ಘಾಟನೆಗೆ ತುಳುಟುದಾದ ಪನ್ಪೇರು ಪಂಡ ಉದಿಪನ ಅಂದ ಪನ್ಪೇರು. ಸಮಾರೋಪ ಮುಗಿತಲ, ವೇದಿಕೆ ಮತ್ತರ್ಮೆ ಎಂದು ಪನ್ಪೇರು. ಅಧ್ಯಕ್ಷತೆ ಗುರ್ಕಾರ್ಮೆ, ದೀಪ ಬೆಳಗಿಸಿ ತುಡರ್ ಅರ್ಲಾದ್, ಸ್ವಾಗತಿಸು ಎದ್ಕೊನು, ನಿರ್ವಹಣೆ ಲೇಸು ಸುಧಾರ್ಮೆ, ಅತಿಥಿ ಪಂಡ ಬಿನ್ನೆ, ಮುಖ್ಯ ಅತಿಥಿ ಪಂಡ ಮಲ್ಲ ಬಿನ್ನೆರು, ಪ್ರಾರ್ಥನೆ ಪಂಡ ಸುಗಿಪು, ಕಾರ್ಯದರ್ಶಿ ಕಾರ್ಯಂತೆರು, ಜತೆ ಕಾರ್ಯದರ್ಶಿ ಒತ್ತು ಕಾರ್ಯಂತೆರು, ಬೆಳವಣಿಗೆ ಬುಳೆಚ್ಚಿಲ್, ಸಮೃದ್ಧಿ ಪಂಡ ಪೊಲಿ, ವಿಳಂಬ ಕಡೆಸ್, ವಿನಂತಿಸುತ್ತೇನೆ ಅರಿಕೆ ಮಂತೊನುವೆ, ಬೇಡುವೆನು ಪಂಡ ನಟ್ಟೊನುವೆ, ಸನ್ಮಾನ ಪಂಡ ಮಾನದಿಗೆ, ಮಹಾನ್ ವ್ಯಕ್ತಿ ಬಿರ್ದದ ಮಾನಿ, ಹಿತ ನುಡಿ ಎಡ್ಡೆ ಮದಿಪು, ಏರಿಕೆ ಪಂಡ ಎರ್ತೆಲ್, ಇಳಿಕೆ ಪಂಡ ಜಪ್ಪೆಲ್, ಪ್ರಯತ್ನ ಪಂಡ ಪುನೆಪು, ಹೆರಿಗೆ ಪೇದು ಇಜೆಂಡ ಪೇತ್, ಬಡತನ ಬಡಪತ್ತು, ಶಿಕ್ಷಕ ಪಂಡ ಕಲ್ಪಾದಿ, ವಿದ್ಯಾರ್ಥಿ ಪಂಡ ಕಲ್ಪಾರ್ಥಿ. ಅಂಚನೆ ಬರಹ ಇಂದಕ್ಕೆ ಬರವು ಪನ್ಪೇರು, ಕವಿತೆಗ್ ಕಬಿತೆ ಪನ್ಪೇರು, ಕಾರ್ಯಗ್ ಕಜ್ಜಾಂದ್ ಪನ್ಪೇರು, ಕಾರ್ಯಾಗಾರ ಇಂದಕ್ಕೆ ಕಜ್ಜ ಕೊಟ್ಯ ಪಂದ ಪನ್ಪೇರು. ಅಂಚನೆ ಆಮಂತ್ರಣ ಪತ್ರಿಕೆ ಲೆಪ್ಪೋಲೆ. ಇಂದ ತೊಟ್ಟಿಗೆ ನಡಾವಳಿಗೆ ದಾದ ಪನ್ಪೇರು ಪನ್ಪುನಂಚಿನ ಕ್ವಶನ್ ನಿಗ್ಲೆನ ಮೈಂಡ್ ಹಿಡಿತಿಂದ ನಡಾರಿ. ಪರಂಪರೆಗ್ ಪರಪೋಕು, ಇತಿಹಾಸಗ್ ಪರತಿರಿ, ಪರಿಚಯಗ್ ಪೊಲಬು, ಗುರುತುಗು ಗುರ್ತಾರ್ಥ, ವಿನೋದಾವಳಿಗ್ ಮಿನದನ, ಸಂಗೀತಗ್ ತುಳುಟುದಾದ ಪನ್ಪೇರು ಪಂಡ ಪದರಂಗೀತ, ಕ್ರೀಡಾಕೂಟ ಗೊಬ್ಬುಕೂಟ, ಉತ್ಸವಗ್ ಉಚ್ಚಯ, ಮನತುಂಬಿ ಉಡಲು ದಿಂಜಿದು, ನೈತಿಕತೆ ಗ್ರಾಸ್ತೊಲಿಗೆ, ಹೊಸತನಗ್ ಪೊಸತನ, ಮಡಿಲು ಮಟ್ಟೆಲು ಜಕ್ಕೆಲು, ಹೊಟ್ಟೆ ತುಂಬ ಬಂಜಾರ. ಸೊ ಈತ್ ಪದಕ್ಲೇನು ಯಾನ್ ಕಲ್ಪಿನಂಚಿನ ಕೆಲಸನ ಮತ್ತು ಮಲ್ತೊಂದೆ. ಸೊ ಇತ್ತೆ ನಮದಾದ ಮಲ್ಪೊಡು ಪಂಡ ನನ್ನಲ ಈ ರೀತಿತ ತುಳುತ್ತ ಪದಕ್ಕಲು ನಮಕ್ ಬೋಡು, ನಮಕೊಂಚೂರು ಇಂಟ್ರೆಸ್ಟೆಡ್ ಆತ್ತಂಡ ಈ ವಿಚಾರಡ್ ಪಂದಿನಿಕ್ಲೆನ ಮನಸ್ಸುಡು ಬತ್ತಿತ್ತಂಡ ಕಮೆಂಟ್ ಮನ್ಪುಲೆ. ಎಂಕ್ ಬೇತೆ ಬೇತೆ ಕಡೆ ಹಿಡ್ದು ಇನ್ನಿತ ಬಗ್ಗೆ ವಿಷಯ ಎಲ್ಲ ಗೊತ್ತಾಂಡ ಖಂಡಿತವಾದ್ಲೆ ಎನ್ನ ಚಾನೆಲ್ಡ್ ತೆರಿಪಾವನಂಚಿನ ಪ್ರಯತ್ನ ಮಲ್ತೊನ್ವೆ. ನಮ್ಮ ತುಳುನಾಡು ಇಪ್ಪುನಂಚಿನ ಪೊಸ ಪೊಸ ಪದಕ್ಲೇನು ನಮ್ಮ ಕಲ್ಪ್ಯರ ನನ್ನ ತಯಾರಾದಿಪಗ. ಓಕೆ.